Hello friends, welcome back to my channel. ಈ ವಿಡಿಯೋದಲ್ಲಿ ಗುಲಾಬಿ ಗಿಡಗಳಿಗೆ ನಾವು ಮನೆಯಲ್ಲಿಯೇ ತುಂಬ ಸುಲಭವಾಗಿ ಮಾಡಬಹುದಾದ ಇನ್ನೊಂದು ಫರ್ಟಿಲೈಸರನ್ನು ಹೇಳ್ತಾ ಇದ್ದೀನಿ. ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಗುಲಾಬಿ ಗಿಡಗಳಿಗೆ ಆಲೂಗಡ್ಡೆಯ ಸಿಪ್ಪೆಯಿಂದ ಮಾಡಿದಂತಹ ಒಂದು ಫರ್ಟಿಲೈಸರನ್ನು ಹೇಳಿದ್ದೇನೆ. ಹಾಗೆ ಅದನ್ನು ಗಿಡಗಳಿಗೆ ಹಾಕಿ ಕೂಡ ತೋರಿಸಿದ್ದೇನೆ. ಈ ಫರ್ಟಿಲೈಸರನ್ನು ಹಾಕಿ 8ರಿಂದ 10 ದಿವಸದ ಒಳಗೆ ಚಿಗುರುಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಈ ಫರ್ಟಿಲೈಸರನ್ನು ನಾನು ರೆಗ್ಯುಲರ್ ಆಗಿ 3 ಬಾರಿ ಹಾಕಿದ್ದೇನೆ. ಈಗ ನನ್ನ ಗಿಡದಲ್ಲಿ ಯಾವ ಥರ ಹೊಸ ಹೊಸ ಚಿಗುರುಗಳು ಬಂದಿದೆ ಅಂತ ತೋರಿಸ್ತೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ನಾನು ಈ ಗುಲಾಬಿ ಗಿಡದ ಬಗ್ಗೆ ಮಾಡಿದಂತಹ ಎಲ್ಲ ವಿಡಿಯೋದಲ್ಲಿಯೂ ಕೂಡ ಹೇಳಿದ್ದೇನೆ, ಈ ಗುಲಾಬಿ ಗಿಡ ಅನ್ನೋದು ಒಂದು ಹೆವಿ ಫೀಡರ್ ಪ್ಲ್ಯಾಂಟ್ ಅಂತ. ಅದಕ್ಕೋಸ್ಕರ ನಾವು ವಾರಕ್ಕೆ ಒಂದು ಬಾರಿಯಾದರೂ ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡಲೇಬೇಕಾಗ್ತದೆ. ನಾನು ನನ್ನ ಗುಲಾಬಿ ಗಿಡಗಳಿಗೆ ರೆಗ್ಯುಲರ್ ಆಗಿ ವಾರಕ್ಕೊಮ್ಮೆ ಮನೆಯಲ್ಲೇ ಮಾಡುವಂತಹ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಬರ್ತೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಗಿಡದ ಎಲ್ಲ ಭಾಗಗಳಲ್ಲಿಯೂ ಕೂಡ ಹೊಸ ಹೊಸ ಚಿಗುರುಗಳು ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಈ ಚಿಗುರುಗಳೆಲ್ಲವೂ ಈಗ ಮೊಗ್ಗಾಗಿ ಒಂದೇ ಸಲಕ್ಕೆ ಹೂ ಬಿಡ್ತದೆ. ಆಗ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಎಷ್ಟು ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತಾ ಇವೆ ನೋಡಿ. ಈ ಚಳಿಗಾಲದ ಟೈಮಲ್ಲಿ ನಾವು ಗುಲಾಬಿ ಗಿಡಗಳನ್ನು ಸ್ವಲ್ಪ ಜಾಸ್ತಿ ಕೇರ್ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಟೈಮಲ್ಲಿ ಗಿಡಗಳಿಗೆ ಕೀಟಗಳು ಹಾಗೂ ಹುಳುಗಳ ಕಾಟ ಸ್ವಲ್ಪ ಜಾಸ್ತಿ ಇರ್ತದೆ. ನಾವು ಅದಕ್ಕೋಸ್ಕರ ಡೈಲಿ ಒಂದು ಸಾರಿ ಆದರೂ ನಾವು ಗಿಡದ ಹತ್ತಿರ ಹೋಗಿ ಎಲ್ಲ ಗಿಡವನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕು. ಗಿಡದಲ್ಲಿ ಹುಳುಗಳು ಏನಾದರೂ ಕಂಡು ಬಂದರೆ ನಾವು ಬೆಳಿಗ್ಗೆ ಬೇಗ ಅಥವಾ ಸಂಜೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ಕೊಳ್ಬೇಕು. ಜಾಸ್ತಿ ಹುಳುಗಳಿದ್ದರೆ ಅಥವಾ ಗಿಡ ಜಾಸ್ತಿ ಹಾಳಾಗಿದ್ದರೆ ವಾರದಲ್ಲಿ 3 ಸಲ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ಕೊಳ್ಬಹುದು. ನೀವಿಲ್ಲಿ ನೋಡ್ತಾ ಇರುವಂತಹ ಗಿಡಗಳು ನಾನು ನರ್ಸರಿಯಿಂದ ತಂದು ನೆಟ್ಕೊಂಡಿರುವಂತಹ ಗಿಡಗಳು. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ ನೋಡಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಹೂವಿನ ಸೈಜ್ ಕೂಡ ತುಂಬ ದೊಡ್ಡದಾಗಿದೆ. ಚಿಕ್ಕ ಗಿಡದಲ್ಲಿ ಎಷ್ಟು ಚೆನ್ನಾಗಿರೋ ಹೂವುಗಳನ್ನು ನೋಡ್ತಾ ಇದ್ದೀರಾ. ಇದರಲ್ಲಿ ನೋಡಿ ಎಷ್ಟೊಂದು ಚಿಗುರುಗಳು ಬಂದಿದೆ ಅಂತ. ಇದು ಇಷ್ಟು ಚಿಕ್ಕ ಗಿಡವಾದರೂ ಕೂಡ ಇದರಲ್ಲಿ ಹೂವುಗಳು ಎಷ್ಟೊಂದು ಇವೆ. ಹಾಗೆ ಇನ್ನೂ ಜಾಸ್ತಿ ಮೊಗ್ಗುಗಳು ಬಂದಿವೆ. ಇವೆಲ್ಲ ಇನ್ನೂ ಒಂದೇ ಸಲಕ್ಕೆ ಹೂವಾಗ್ತವೆ ನೋಡಿ. ಹೂವಿನ ಸೈಜ್ ಕೂಡ ತುಂಬ ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಗುಲಾಬಿ ಗಿಡದಲ್ಲಿ ಬಾಡಿ ಹೋದ ಹೂವುಗಳನ್ನು ನಾವು ಆಗಾಗ್ಗೆ ಕಟ್ ಮಾಡಿ ತೆಗಿತಾ ಇರೋದ್ರಿಂದ ಈ ಥರ ಚೆನ್ನಾಗಿ ಚಿಗುರು ಬರ್ತದೆ. ಹಾಗೆಯೇ ಗಿಡದಲ್ಲಿ ಒಣಗಿ ಹೋಗಿರುವ ಕಡ್ಡಿಗಳು ಹಾಗೆ ಒಣಗಿರುವ ಎಲೆಗಳನ್ನು ಕೂಡ ನಾವು ಆಗಾಗ್ಗೆ ತೆಗಿತಾ ಇರಬೇಕು.
ಇದು ಕೂಡ ನಾನು ನರ್ಸರಿಯಿಂದ ತಂದಿರುವ ಗುಲಾಬಿ ಗಿಡ. ಗಿಡ ತುಂಬ ದೊಡ್ಡದಾಗಿ ಬಂದಿದೆ, ಹಾಗೆ ಹೂವು ಕೂಡ ಬಿಡ್ತಾ ಇದೆ. ಆರೆಂಜ್ ಕಲರ್ನಲ್ಲಿ ಎಷ್ಟು ದೊಡ್ಡ ಹೂವಾಗಿದೆ ನೋಡಿ. ಮತ್ತು ಹೊಸ ಹೊಸ ಚಿಗುರುಗಳು ಕೂಡ ಬರ್ತಾ ಇವೆ. ಗಿಡಗಳ ಬೆಳವಣಿಗೆಗೆ ಬೇಕಾಗಿರುವ ಅನೇಕ ಪೋಷಕಾಂಶಗಳನ್ನು ಹೊಂದಿರುವ ಇನ್ನೊಂದು ಫರ್ಟಿಲೈಸರ್ನ ಹೇಗೆ ನಾನು ರೆಡಿ ಮಾಡ್ಕೊಳ್ತಿದ್ದೀನಿ ಅಂತ ತೋರಿಸ್ತೇನೆ. ನಾನಿಲ್ಲಿ ತರಕಾರಿ ಸಿಪ್ಪೆ ಹಾಗೂ ಹಣ್ಣಿನ ಸಿಪ್ಪೆ ಹಾಗೆ ಈರುಳ್ಳಿ ಸಿಪ್ಪೆ ಇವು ಎಲ್ಲವನ್ನೂ ಒಟ್ಟಾಗಿ ಇದರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. 4ರಿಂದ 5 ದಿವಸದ ತನಕ ನೆನೆಸಿ ಇಟ್ಕೊಂಡಿದ್ದೀನಿ. ಎಲ್ಲ ಸಿಪ್ಪೆಗಳು ಎಷ್ಟು ಚೆನ್ನಾಗಿ ಕೊಳೆತು ಹೋಗಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ನೋಡಿ. ನೀರಿನ ಕಲರ್ ನೋಡಿದರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕೊಳೆತು ಹೋಗಿದೆ. ಹಾಗೆಯೇ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ನೋಡಿ. ಇದರಲ್ಲಿ ಹೀರೆಕಾಯಿ ಸಿಪ್ಪೆನೂ ಕೂಡ ಹಾಕ್ಕೊಂಡಿದ್ದೀನಿ ನಾನು. ನಾನಿಲ್ಲಿ ಎಲ್ಲ ಥರನಾದ ತರಕಾರಿ ಸಿಪ್ಪೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ದಾಳಿಂಬೆ ಸಿಪ್ಪೆ ಹಾಗೆ ಈರುಳ್ಳಿ ಸಿಪ್ಪೆಯನ್ನೆಲ್ಲ ಕಲೆಕ್ಟ್ ಮಾಡಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಡೈರೆಕ್ಟಾಗಿ ಹಾಕ್ಕೊತಿಲ್ಲ, ಯಾಕೆಂದರೆ 4-5 ದಿವಸ ಇದು ಕೊಳೆತು ಹೋಗಿರೋದ್ರಿಂದ ತುಂಬಾ ಸ್ಟ್ರಾಂಗ್ ಆಗಿರ್ತದೆ. ಹಾಗಾಗಿ ನಾವು ಆದಷ್ಟು ಇದನ್ನು ತೆಳುವಾಗಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಬಕೆಟ್ ನೀರನ್ನ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಫಿಲ್ಟರ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಆದರೆ ನಾನು ಫಿಲ್ಟರ್ ಮಾಡಿ ಹಾಕ್ತಾ ಇಲ್ಲ. ಆ ಉಳಿದಿರುವ ಸಿಪ್ಪೆಗಳನ್ನೆಲ್ಲ ಯಾವುದಾದ್ರೂ ಒಂದು ಗಿಡಕ್ಕೆ ಕೊನೆಯಲ್ಲಿ ಹಾಕಿಬಿಡ್ತೀನಿ. ನೋಡಿ, ಒಂದು ಬಕೆಟ್ ನೀರಲ್ಲಿ ಮಿಕ್ಸ್ ಮಾಡಿದರೂ ಕೂಡ ನೀರಿನ ಕಲರ್ ಹೇಗಿದೆ ಅಂತ, ಆದರೆ ಅಷ್ಟು ಸ್ಟ್ರಾಂಗ್ ಆಗಿರ್ತದೆ ಅದು. ಅದಕ್ಕೋಸ್ಕರ ಆದಷ್ಟು ತೆಳುವಾಗಿ ಮಾಡಿಬಿಟ್ಟು ನಾವು ಗಿಡಗಳಿಗೆ ಹಾಕ್ಕೊಳ್ಬೇಕಾಗತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಗುಲಾಬಿ ಗಿಡಗಳನ್ನು ಬಿಸಿಲಿಗೆ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ಹಾಗೆ ಅವುಗಳನ್ನು ನಾವು ಯಾವ ರೀತಿ ಮಲ್ಚಿಂಗ್ ಮಾಡ್ಕೊಳ್ಬಹುದು ಅನ್ನೋದನ್ನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ನಾನು ಅಡಿಕೆ ಸಿಪ್ಪೆಗಳನ್ನೇ ಜಾಸ್ತಿ ಹಾಕಿ ಗಿಡಗಳಿಗೆ ಮಲ್ಚಿಂಗ್ ಮಾಡ್ಕೊಳ್ತೀನಿ. ಹಾಗೆ ತೆಂಗಿನ ಸಿಪ್ಪೆಯಿಂದನೂ ಕೂಡ ಮಾಡ್ಕೊಳ್ಬಹುದು. ಆದರೆ ಈ ಫರ್ಟಿಲೈಸರ್ಗಳನ್ನು ಹಾಕುವ ಟೈಮಲ್ಲಿ ಆ ಮಲ್ಚಿಂಗ್ ಮಾಡಿರುವುದನ್ನು ತಗೊಳ್ಬೇಕು. ನೋಡಿ, ಮಲ್ಚಿಂಗ್ ಮಾಡೋದ್ರಿಂದ ಮಣ್ಣಿನ ತೇವಾಂಶ ಹಾಗೇ ಇರ್ತದೆ. ನಾವು ಗುಲಾಬಿ ಗಿಡ ಒಂದು ಹೆವಿ ಫೀಡರ್ ಪ್ಲ್ಯಾಂಟ್ ಆಗಿರೋದ್ರಿಂದ ಡೈಲಿ ನೀರನ್ನು ಕೊಡಬೇಕಾಗ್ತದೆ. ಅಥವಾ ನಾವು ಈ ಥರ ಮಲ್ಚಿಂಗನ್ನು ಮಾಡೋದ್ರಿಂದ 2 ದಿವಸಕ್ಕೊಮ್ಮೆ ನೀರನ್ನು ಕೊಟ್ಟರೆ ಸಾಕಾಗ್ತದೆ. ಈಗ ಪಾಟಲ್ಲಿರುವ ಗಿಡಗಳಿಗೆ ಮುಕ್ಕಾಲು ಮೊಗ್ಗು ಆಗುವಷ್ಟು ಈ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು. ದೊಡ್ಡ ಗಿಡ ಆದರೆ ಅಥವಾ ಗ್ರೌಂಡಲ್ಲಿ ಇರುವಂತಹ ಗಿಡ ಆದರೆ ಒಂದು ಮೊಗ್ಗು ಅಥವಾ ಒಂದೂವರೆ ಮೊಗ್ಗಾಗುವಷ್ಟು ಹಾಕ್ಬೋದು. ಫರ್ಟಿಲೈಸರನ್ನು ಹಾಕಿದ ನಂತರ ಮತ್ತೆ ಅದೇ ಥರ ಮಲ್ಚಿಂಗ್ ಮಾಡಿದ ಅಡಿಕೆ ಸಿಪ್ಪೆ ಅಥವಾ ತೆಂಗಿನ ನಾರನ್ನು ಕವರ್ ಮಾಡಿಕೊಳ್ಬೇಕು. ನಾವು ಮಲ್ಚಿಂಗ್ ಮಾಡೋದ್ರಿಂದ ಮಣ್ಣು ಕೂಡ ಯಾವಾಗಲೂ ಲೂಸ್ ಆಗಿರುತ್ತೆ. ಮಣ್ಣನ್ನು ನಾವು 15 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಲೂಸ್ ಮಾಡ್ಕೊಳ್ತೀವಲ್ಲ, ಇದೇ ಥರ.
ಅದನ್ನು ನಾವು ಒಂದು ತಿಂಗಳಿಗೊಮ್ಮೆ ಮಾಡಿದರೆ ಸಾಕಾಗ್ತದೆ. ನಾನೀಗ ಮಣ್ಣನ್ನು ಲೂಸ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಮಣ್ಣು ಕೂಡ ತುಂಬ ಲೂಸಾಗಿದೆ, ಹೆಚ್ಚು ಟೈಟ್ ಆಗಲಿಲ್ಲ. ಯಾಕೆಂದರೆ ಗಿಡದ ಬುಡಕ್ಕೆ ಡೈರೆಕ್ಟಾಗಿ ಸನ್ಲೈಟ್ ಬೀಳುವುದಿಲ್ಲ, ಹಾಗಾಗಿ ಮಣ್ಣು ಲೂಸ್ ಆಗಿರ್ತದೆ. ಈ ತರಕಾರಿ ಸಿಪ್ಪೆಗಳು ಹಾಗೂ ಹಣ್ಣಿನ ಸಿಪ್ಪೆಗಳಲ್ಲಿ ಪೊಟ್ಯಾಷಿಯಂ ಹಾಗೆ ಮೆಗ್ನೀಷಿಯಂ ಖನಿಜಾಂಶಗಳು ಮತ್ತು ಪೋಷಕಾಂಶಗಳು ಹೇರಳವಾಗಿ ಇರುವುದರಿಂದ ಈ ಫರ್ಟಿಲೈಸರ್ನ ನಾವು 15 ದಿವಸಕ್ಕೊಮ್ಮೆ ಯಾವಾಗಲೂ ಹಾಕ್ತಾ ಇದ್ದರೆ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡ್ತದೆ, ಹಾಗೆ ಗಿಡ ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಈ ಗಿಡವನ್ನು ನಾನು ಒಂದು ದೊಡ್ಡ ಬಕೆಟಲ್ಲಿ ಹಾಕಿ ನಟ್ಕೊಂಡಿದ್ದೆ. ಈಗ ಇದಕ್ಕೆ ನಾನು 1.5 ಮಗ್ಗ ಹಾಕುವಷ್ಟು ಈ ಫರ್ಟಿಲೈಸರ್ನ ಹಾಕ್ತೀನಿ. ಯಾಕೆಂದರೆ ಇದು ಗಿಡ ಕೂಡ ಸ್ವಲ್ಪ ದೊಡ್ಡದಾಗಿದೆ, ಹಾಗೆ ದೊಡ್ಡ ಬಕೆಟ್ನಲ್ಲಿ ನೆಟ್ಟಿರೋದ್ರಿಂದ ಮಣ್ಣು ಜಾಸ್ತಿ ಇದೆ, ಅದಕ್ಕೋಸ್ಕರ ಜಾಸ್ತಿ ಫರ್ಟಿಲೈಸರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಆಗಿರುವ ಹೂವುಗಳು ಹಾಗೂ ಒಣಗಿದ ಎಲೆಗಳು, ಇದರಲ್ಲಿ ಏನೇ ವೇಸ್ಟೇಜ್ ಈ ಗಿಡದಲ್ಲಿ ಸಿಕ್ಕರೂ ಅದೇ ಬಕೆಟ್ ಒಳಗೆ ಹಾಕಿ ಇಟ್ಕೊಂಡಿರ್ತೀನಿ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಫರ್ಟಿಲೈಸರನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.